ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಪುತ್ತೂರು, ಸರ್ಕಾರಿ ಪ್ರೌಢಶಾಲೆ ಪಡುಬೆಟ್ಟು ನೆಲ್ಯಾಡಿ ಕಡಬ ತಾಲೂಕು ಇವರ ಜಂಟಿ ಆಶ್ರಯದಲ್ಲಿ ಪುತ್ತೂರು ತಾಲೂಕು ಮಟ್ಟದ ಬಾಲಕ ಬಾಲಕಿಯರ ವಾಲಿಬಾಲ್ ಪಂದ್ಯಾಟ ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಸಭಾ ಒಂದು ಸಭಾ ಕಾರ್ಯಕ್ರಮಕ್ಕೆ ಅತಿಥಿಗಳನ್ನ ಆಹ್ವಾನಿಸ್ತಾ ಇದ್ದೇವೆ.
ನೋಡುಗರ ಮನರಂಜಿಸುವ, ಆಡುಗರ ಕೌಶಲಗಳನ್ನು ತೋರುವ ಸಂಘಟಿತ ಸ್ಪರ್ಧಾತ್ಮಕ ದೈಹಿಕ ಚಟುವಟಿಕೆ ಕ್ರೀಡೆಯಾಗಿದೆ. ಇಂದಿನ ಈ ಕ್ರೀಡೆಯು ಯಶಸ್ವಿಯಾಗಿ ನೆರವೇರಲು ಶ್ರೀ ಭಗವಂತನ ಕೃಪಾವರಗಳನ್ನು ನಾವು ಬೇಡೋಣ. ಈಗ ಪ್ರಾರ್ಥನಾ ಹಾಡಿನೊಂದಿಗೆ ಬರುತ್ತಿದ್ದಾರೆ ನಮ್ಮ ಶಾಲಾ ವಿದ್ಯಾರ್ಥಿನಿಯರು.
सुबह सवेरे लेकर तेरा नाम प्रभु, करते हैं हम शुरू आज का काम प्रभु। करते हैं हम शुरू आज का काम प्रभु। शुद्ध भाव से तेरा ध्यान लगाए हम, विद्या का वरदान तुम्ही से पाए हम।
ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಪುತ್ತೂರು ಹಾಗೂ ಸರ್ಕಾರಿ ಪ್ರೌಢಶಾಲೆ ಪಡುಬೆಟ್ಟು ಇವುಗಳ ಜಂಟಿ ಆಶ್ರಯದಲ್ಲಿ ಪುತ್ತೂರು ತಾಲೂಕು ಮಟ್ಟದ ಪ್ರೌಢಶಾಲಾ ವಿಭಾಗದ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕನೇ ಶೈಕ್ಷಣಿಕ ವರ್ಷದ ಬಾಲಕ ಬಾಲಕಿಯರ ವಾಲಿಬಾಲ್ ಪಂದ್ಯಾಟಕ್ಕಾಗಿ ನಾವು ಇಲ್ಲಿ ನೆರೆದಿದ್ದೇವೆ. ಈ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ ಈಗಾಗಲೇ ನೆರವೇರಲಿಕ್ಕಿದೆ. ಈ ಸಮಾರಂಭದ ವೇದಿಕೆಯಲ್ಲಿ ಆಸೀನರಾಗಿದ್ದು ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರುವ, ಸದಾ ನಮ್ಮೊಂದಿಗೆ ಸಕ್ರಿಯವಾಗಿ ಪಾಲ್ಗೊಳ್ಳುತ್ತಿರುವಂತಹ ನಮ್ಮ ನೆಲ್ಯಾಡಿ ಗ್ರಾಮ ಪಂಚಾಯತ್ನ ಇದೇ ವಾರ್ಡಿನ ಸದಸ್ಯರು ಹಾಗೂ ನೂತನವಾಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡ, ಬಹುಶಃ ಅವರಿಗಿದು ಸಾರ್ವಜನಿಕ ವಲಯದಲ್ಲಿ ಪ್ರಥಮ ವೇದಿಕೆ ಅಂತ ಅನಿಸ್ತದೆ. ಇವರನ್ನು ನಾನು, ಯಾಕೂಬ್ ಸಲಾಂ ಇವರನ್ನು ನಾನು ತುಂಬ ಹೃದಯದಿಂದ ಈ ಸಂಸ್ಥೆಗೆ ಸ್ವಾಗತಿಸುತ್ತೇನೆ. ಪಂದ್ಯಾಟದ ಕ್ರೀಡಾಂಗಣವನ್ನು ಅಥವಾ ಅಂಕಣವನ್ನು ಉದ್ಘಾಟನೆ ಮಾಡಲಿರುವ ನಿವೃತ್ತ ದೈಹಿಕ ಶಿಕ್ಷಣ ಶಿಕ್ಷಕರು ಶ್ರೀಯುತ ಜನಾರ್ದನ ಗೌಡ ಇವರನ್ನು ಸಂಸ್ಥೆಯ ಪರವಾಗಿ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಸಮಾರಂಭದ ವೇದಿಕೆಯಲ್ಲಿರುವ ಶ್ರೀಯುತ ರವಿ ಪ್ರಸಾದ್ ಗ್ರಾಮ ಪಂಚಾಯತ್ ಸದಸ್ಯರು ಇವರಿಗೂ ನಮ್ಮ ಸಂಸ್ಥೆಯ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತ. ಗ್ರಾಮ ಪಂಚಾಯತ್ ಸದಸ್ಯ ಶ್ರೀಮತಿ ಪುಷ್ಪ ಇವರನ್ನು ಸಂಸ್ಥೆಯ ಪರವಾಗಿ ಸ್ವಾಗತಿಸುತ್ತೇನೆ. ಶ್ರೀ ಪ್ರಕಾಶ್ ಇವರು ಗ್ರಾಮ ಪಂಚಾಯತ್ ಸದಸ್ಯರು ನಮ್ಮ ವಾರ್ಡಿನವರು, ಇವರಿಗೂ ನಮ್ಮ ಸಂಸ್ಥೆ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತ.
ನಮ್ಮ ಪುತ್ತೂರಿನ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮುಂದೆ ನಮ್ಮೊಂದಿಗೆ ಸೇರುವವರಿದ್ದಾರೆ. ಇದೀಗ ಅವರ ಅನುಪಸ್ಥಿತಿಯಲ್ಲೂ ಅವರಿಗೂ ಈ ಕ್ರೀಡಾಕೂಟಕ್ಕೆ, ಈ ಪಂದ್ಯಾಟಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಇಲಾಖೆ ವತಿಯಿಂದ ನಮ್ಮೊಂದಿಗೆ ಇದ್ದು ನಮಗೆಲ್ಲ ಮಾರ್ಗದರ್ಶನಗಳನ್ನು ನೀಡುತ್ತಿರುವಂಥ ಹಾಗೂ ನಮ್ಮ ಸಂಸ್ಥೆಗೆ ಈ ಒಂದು ಪಂದ್ಯಾಟವನ್ನು ನಡೆಸಲಿಕ್ಕೆ ಒಂದು ಸುವರ್ಣ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ವಿಶೇಷವಾಗಿ ಅವರಿಗೆ ನಾನು ಒಂದು ನನ್ನ ಪರವಾಗಿ ಅಭಿನಂದನೆ ಹೇಳ್ತೇನೆ ಹಾಗೂ ಧನ್ಯವಾದ ಹೇಳ್ತೇನೆ. ಯಾಕೆ ಅಂತ ಹೇಳಿದ್ರೆ ನಮಗೆ ವರ್ಷದಲ್ಲಿ ಒಂದಾದಂತಹ ಕ್ರೀಡಾಕೂಟ ಅಥವಾ ಪಂದ್ಯಾಟಗಳು ಶಾಲೆಯಲ್ಲಿ ನೆರವೇರಿದರೆ ಶಾಲೆಯ ಆವರಣ ಸ್ವಚ್ಛತೆ ಆಗ್ತದೆ, ಆಮೇಲೆ ಮಕ್ಕಳು ಸಕ್ರಿಯರಾಗ್ತಾರೆ ಹಾಗೂ ಊರಿನ ಜನರು ನಮ್ಮ ಶಾಲೆಗೆ ಬರುವಂತಾಗ್ತದೆ. ಈ ಒಂದು ನಿಟ್ಟಿನಲ್ಲಿ ಅವರು ನಮಗೆ ಈ ಒಂದು ಸು ಸುಯೋಗವನ್ನು ತಂದುಕೊಟ್ಟದಕ್ಕೆ ಸರ್ ತಮಗೆ ನಮ್ಮ ಸಂಸ್ಥೆ ಹಾಗೂ ಎಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಮುಂದೆ ಪ್ರೌಢಶಾಲಾ ವಿಭಾಗದ ಸಹಶಿಕ್ಷಕ ಸಂಘದ ಅಧ್ಯಕ್ಷರಾದ ಶ್ರೀಯುತ ಅಬ್ರಹಾಂ ಸರ್ ಇವರು ನಮ್ಮೊಂದಿಗಿದ್ದಾರೆ. ಇವರನ್ನು ನಮ್ಮ ಸಂಸ್ಥೆ ಪರವಾಗಿ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ರಾಮಕೃಷ್ಣ ಎದ್ದೆ ಉಪ್ಪಳಿಗೆ ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾ ಗ್ರೇಡ್ ಒನ್ ದೈಹಿಕ ಶಿಕ್ಷಣ ಶಿಕ್ಷಣ ಶಿಕ್ಷಕರ ಸಂಘ ಇವರು ನಮ್ಮೊಂದಿಗಿದ್ದಾರೆ. ಇವರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಶಾಂತಾರಾಮ ಓಡ್ಲ ಸಹಶಿಕ್ಷಕರ ಸಂಘ ಕಡಬ ವಲಯದ ಅಧ್ಯಕ್ಷರು ಇವರಿಗೂ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಇನ್ನೋರ್ವ ಕಡಬ ತಾಲೂಕು ನೌಕರರ ಸಂಘದ ಅಧ್ಯಕ್ಷರು ವಿಮಲ್ ಕುಮಾರ್ ನೆಲ್ಯಾಡಿ, ನಮ್ಮ ಸ್ಥಳೀಯ ಸಂಸ್ಥೆ ಅಧ್ಯಾಪಕರು, ಇವರು ನಮ್ಮೊಂದಿಗೆ ಕಾರ್ಯಕ್ರಮಕ್ಕೆ ಸಕ್ರಿಯವಾಗಿ ತೊಡಗಿಸಿಕೊಳ್ತಾರೆ. ಇವರಿಗೂ ಸಂಸ್ಥೆ ಹಾಗೂ ಕಾರ್ಯಕ್ರಮದ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತ. ಇನ್ನೋರ್ವ ಅತಿಥಿ ಪ್ರಕಾಶ್ ಬಾಕಿಲ, ನೆಲ್ಯಾಡಿ ಕ್ಲಸ್ಟರಿನ ಸಿ ಆರ್ ಪಿ ಆಗಿರ್ತಾರೆ. ಇವರು ಸದಾ ನಮ್ಮೊಂದಿಗೆ ಹಸ್ತಕ್ಷೇಪ ಚಾಚಿಕೊಂಡಿರುವವರು. ಇವರಿಗೂ ಸಂಸ್ಥೆಯ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಈ ವೇದಿಕೆಯಲ್ಲಿ ಆಸೀನರಾಗಿರುವ ಫಾದರ್ ಸೈಂಟ್ ಜಾರ್ಜ್ ವಿದ್ಯಾಸಂಸ್ಥೆ ನೆಲ್ಯಾಡಿ ಇದರ ಸಂಚಾಲಕರು, ಇವರಿಗೂ ನಮ್ಮ ಪ್ರೀತಿಯ ಸ್ವಾಗತ ಸರ್. ಹಾಗೆ ಸೀತಾರಾಮಗೌಡ ಪುತ್ತೂರು ತಾಲೂಕು ಗ್ರೇಡ್ ಒನ್ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಇವರಿಗೂ ಸಂಸ್ಥೆಯ ಪರವಾಗಿ ಪ್ರೀತಿಯ ಸ್ವಾಗತ. ಸೀತಾರಾಮಗೌಡ ಇನ್ನೋರ್ವ ಇವರು ಪ್ರಾಥಮಿಕ ಶಾಲಾ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಾರೆ. ಇವರು ನಮ್ಮೊಂದಿಗಿರ್ತಾರೆ. ಇವರಿಗೂ ಸಂಸ್ಥೆಯ ಪರವಾಗಿ ಪ್ರೀತಿಯ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಿ ಆಗಮಿಸಿರುವ ಪತ್ರಿಕೋದ್ಯಮ ಮಿತ್ರರು ನಮ್ಮೊಂದಿಗಿದ್ದಾರೆ. ಇವರನ್ನು ನಾನು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಸ್ವಾಗತಿಸುತ್ತೇನೆ. ವಿವಿಧ ಶಾಲೆಗಳಿಂದ ಆಗಮಿಸಿದ ತಂಡದ ವ್ಯವಸ್ಥಾಪಕರು, ದೈಹಿಕ ಶಿಕ್ಷಣ ಶಿಕ್ಷಕರು ಹಾಗೂ ಕ್ರೀಡಾಪಟುಗಳನ್ನು ಇಲಾಖೆ ಹಾಗೂ ಶಾಲೆಯ ಪರವಾಗಿ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಈ ಸಂಸ್ಥೆಯ ಬೆನ್ನೆಲುಬಾಗಿದ್ದು ನಮ್ಮೊಂದಿಗೆ ಸದಾ ಸಹಕರಿಸುತ್ತಿರುವಂಥ ನಮ್ಮ ಹೆಮ್ಮೆಯ ಎಸ್ ಡಿ ಎಂ ಸಿಯ ಕಾರ್ಯಾಧ್ಯಕ್ಷರಾದ ಶ್ರೀಯುತ ಗುಡ್ಡಪ್ಪಗೌಡ ಇವರು ವೇದಿಕೆಯಲ್ಲಿರುತ್ತಾರೆ. ಇವರನ್ನು ನಾನು ಸಂಸ್ಥೆಯ ಪರವಾಗಿ ಸ್ವಾಗತಿಸುತ್ತೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕರಿಸುತ್ತಿರುವ ಎಲ್ಲ ಪುತ್ತೂರು ಹಾಗೂ ಕಡಬ ವಲಯಕ್ಕೆ ಸಂಬಂಧಿಸಿದ ವಿದ್ಯಾಭಿಮಾನಿಗಳು, ಕ್ರೀಡಾಭಿಮಾನಿಗಳು, ಪೋಷಕರು, ನಮ್ಮ ಸಹೋದ್ಯೋಗಿ ಮಿತ್ರರು ಮೊನ್ನೆಯಿಂದಲೇ ತುಂಬ ಕ್ರಿಯಾಶೀಲರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳು, ಈ ಶಾಲೆಯ ಹಿರಿಯ ವಿದ್ಯಾರ್ಥಿಗಳನ್ನು ಕೂಡ ನಮಗೆ ತುಂಬ ಸಹಕಾರ ನೀಡ್ತಾ ಇದ್ದಾರೆ. ಹಾಗೂ ಅನೇಕ ಮಂದಿಯ ಧನ ಸಹಾಯವನ್ನು ನಾವು ಆರ್ಥಿಕವಾಗಿ ಸ್ವೀಕರಿಸುತ್ತೆ ಸ್ವೀಕರಿಸಿದ್ದೇವೆ. ಇವರೆಲ್ಲರಿಗೂ ಮತ್ತೊಮ್ಮೆ ಸಂಸ್ಥೆ ಹಾಗೂ ಇಲಾಖೆಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ನಮ್ಮೆಲ್ಲರನ್ನು ಸ್ವಾಗತಿಸಿದಂತಹ ನಮ್ಮ ಶಾಲಾ ಮುಖ್ಯ ಗುರುಗಳಾದ ಶ್ರೀಮತಿ ಕಮಲಾ ಮೇಡಮ್ ಇವರಿಗೂ ಕೂಡ ಆತ್ಮೀಯ ಸ್ವಾಗತಗಳು. ಇದೀಗ ನಮ್ಮ ಎಸ್ ಡಿ ಎಂ ಸಿ ಕಾರ್ಯಾಧ್ಯಕ್ಷರು ಶ್ರೀ ಗುಡ್ಡಪ್ಪ ಗೌಡ ಇವರು ಎಲ್ಲ ಅತಿಥಿ ಅಭ್ಯಾಗತರನ್ನು ಹೂ ನೀಡಿ ಸ್ವಾಗತ ಕೋರಲು ಕೇಳಿಕೊಳ್ಳುತ್ತೇವೆ.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಪುತ್ತೂರು ಮತ್ತು ಸರ್ಕಾರಿ ಪ್ರೌಢಶಾಲೆ ಪಡುಬೆಟ್ಟು ಇವುಗಳ ಜಂಟಿ ಆಶ್ರಯದಲ್ಲಿ ಇಂದು ಇಲ್ಲಿ ಜರುಗಲಿರುವಂತಹ ಪ್ರೌಢಶಾಲಾ ಮತ್ತು ಪ್ರಾಥಮಿಕ ಶಾಲಾ ಬಾಲಕ ಬಾಲಕಿಯರ ವಾಲಿಬಾಲ್ ಪಂದ್ಯಾಟಕ್ಕೆ ಆಗಮಿಸಿರುವಂತಹ ಎಲ್ಲರನ್ನು ಸ್ಮರಿಸಿಕೊಳ್ಳುತ್ತಾ, ನಿನ್ನೆ ತಾನೇ ಜಿಲ್ಲಾ ಮಟ್ಟದ ಒಂದು ಸಭೆಯ ತುರ್ತು ಸಭೆಯನ್ನು ಡಿ ಡಿ ಪೈ ಅವರು ಕರೆದಿದ್ರು. ನಾವು ವ್ಯವಸ್ಥಿತವಾಗಿ ಕಡೆ ನಿನ್ನೆಯ ದಿವಸ ವಲಯ ಮಟ್ಟದ ಕಬಡ್ಡಿ ಪಂದ್ಯಾಟಗಳು ಜರುಗ್ತಾ ಇತ್ತು. ಬಟ್ ನನಗೆ ಭಾಗಿಯಾಗ್ಲಿಕ್ಕೆ ಆಗಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ರಾಷ್ಟ್ರ ಮಟ್ಟದ ವಾಲಿಬಾಲ್ ಪಂದ್ಯಾಟ ಜಮ್ಮು ಕಾಶ್ಮೀರದಲ್ಲಿ ಜರುಗಲಿಕ್ಕಿದೆ. ಅದು ಯಾವಾಗ ಜರುಗ್ತದೆ ಅಂತ ಹೇಳಿದ್ರೆ ನವೆಂಬರ್ ಫಸ್ಟ್ ವೀಕ್ ಅಲ್ಲಿ ಜರುಗ್ತದೆ. ನವೆಂಬರ್ ಫಸ್ಟ್ ವೀಕ್ ಅಲ್ಲಿ ವಾಲಿಬಾಲ್ ಮಟ್ಟದ ರಾಷ್ಟ್ರ ಮಟ್ಟದ ಒಂದು ಕ್ರೀಡಾಕೂಟ ಏನು ಇಲ್ಲಿ ಆಯ್ಕೆಯಾದಂತಹ ವಿದ್ಯಾರ್ಥಿಗಳು ಹೋಗ್ತೀರಾ, ಅವರು ಅಲ್ಲಿ ಜರುಗುವ ಕಾರಣ ಅದನ್ನು ನಾವು ತುರ್ತಾಗಿ ರಾಜ್ಯ ಮಟ್ಟದ ಸ್ಪರ್ಧೆಗಳು, ವಿಭಾಗೀಯ ಮಟ್ಟದ ಸ್ಪರ್ಧೆಗಳು, ಜಿಲ್ಲಾ ಮಟ್ಟದ ಸ್ಪರ್ಧೆಗಳನ್ನು ಮುಂದಕ್ಕೆ ತರಬೇಕಾದಂತ ಅನಿವಾರ್ಯತೆಗಳು ಬಂದಿದೆ. ಈಗಾಗಲೇ ನಾವೀಗ ಜಿಲ್ಲಾ ಮಟ್ಟದ ಸ್ಪರ್ಧೆಯನ್ನು ನಾವು ಚರ್ಚೆ ಮಾಡಿ ನಿನ್ನೆ ತಾನೇ ಅಲ್ಲಿ ಹನ್ನೆರಡು ತಾರೀಕಿಗೆ ಇದ್ದಂತಹ ಸ್ಪರ್ಧೆಯನ್ನು ಏಳು ತಾರೀಕಿಗೆ ತಂದು ಇಟ್ಟಿದ್ದೇವೆ. ನಮಗೆಲ್ಲ ಸಮಸ್ಯೆಗಳು ಗೊತ್ತಿದೆ. ಏಳನೇ ತಾರೀಕಿಗೆ ಇಲ್ಲಿ ಕಬಡ್ಡಿಯನ್ನು ನಾವು ಸಂಘಟನೆ ಮಾಡಲಿಕ್ಕೆ ಪೂರ್ವ ತಯಾರಿಯನ್ನು ಮಾಡಿಕೊಂಡಿದ್ದೇವೆ ಮರ್ದಾಳದಲ್ಲಿ. ಅದೇ ದಿವಸ ನಾವು ಜಿಲ್ಲಾ ಮಟ್ಟದ ವಾಲಿಬಾಲ್ ಸ್ಪರ್ಧೆಗೆ ನಾವು ಹೋಗ್ಬೇಕು ಅಲ್ಲಿಗೆ. ಬಹುಶಃ ಈ ಪ್ಲೇ ಇದರಲ್ಲಿ ಇರುವಂತಹ ಪ್ಲೇಯರ್ಸ್ ಕಬಡ್ಡಿಯಲ್ಲಿ ಕೂಡ ಇರಬಹುದು. ಬಹಳ ಕಷ್ಟ ಆಗಿದೆ. ನಾವು ಹೊಂದಾಣಿಕೆ ಮಾಡಿಕೊಳ್ಬೇಕಾದಂತ ಅನಿವಾರ್ಯತೆ ಇದೆ. ಇದು ಯಾಕೆ ಆಯ್ತು ಅಂತ ಹೇಳುವಂತದ್ದು ನಾನು ಹೇಳ್ತಾ ಇದ್ದೇನೆ. ರಾಷ್ಟ್ರ ಮಟ್ಟದ ಒಂದು ಏನು ಕ್ರೀಡಾಕೂಟಗಳ ಸಂಘಟನೆ ಮಾಡುವಾಗ ಅದರ ಒಂದು ಕ್ಯಾಲೆಂಡರ್ ಅನ್ನು ಬಿಡ್ತಾರೆ, ಇಂಥ ತಿಂಗಳಲ್ಲಿ ಇದನ್ನು ಮಾಡಬೇಕು ಅಂತ. ನವೆಂಬರ್ ಅಲ್ಲಿ ಇಂಥದ್ದಾಗ್ತದೆ, ಡಿಸೆಂಬರ್ ಅಲ್ಲಿ ಇಂಥದ್ದಾಗ್ತದೆ, ಸೆಪ್ಟೆಂಬರ್ ಅಲ್ಲಿ ಇಂಥದ್ದಾಗ್ತದೆ ಅಂತ ಹೇಳುವಂಥದ್ದು. ಅದನ್ನು ತಡವಾಗಿ ಅವರು ಮಾಡಿದ ಕಾರಣ ನಮಗೆ ರಾಜ್ಯ ಮಟ್ಟದ ಒಂದು ಸಂಘಟನೆ ಮಾಡಲಿಕ್ಕೆ ಆ ದಿನಾಂಕಗಳನ್ನು ಇಟ್ಟುಕೊಳ್ಳಲಿಕ್ಕೆ ಸಾಧ್ಯ ಆಗಿಲ್ಲ. ಬಟ್ ನಾವೇನ್ ಮಾಡಿದೆವು ಅಂದ್ರೆ ಜಿಲ್ಲಾ ಮಟ್ಟದಲ್ಲಿ ಒಂದು ಅಂದಾಜು ವೇಳಾಪಟ್ಟಿಯನ್ನು ತಯಾರು ಮಾಡಿಕೊಂಡು ಸಿದ್ಧತೆಯನ್ನು ಮಾಡಿಕೊಂಡೆವು. ಆದ್ರಿಂದ ನಮಗೆ ಇವತ್ತು ಏನು ಆಗಿದೆ ಅಂತ ಹೇಳಿದ್ರೆ, ಕುಸ್ತಿಗೆ ಮತ್ತೆ ಹ್ಯಾಂಡ್ ಬಾಲಿಗೆ, ನೆಟ್ ಬಾಲಿಗೆ, ವಾಲಿಬಾಲಿಗೆ ನಾವು ಈಗ ಮೊನ್ನೆ ನಿನ್ನೆ ಹೋಗಿ ಫ್ರೀ ಫೋನ್ ಮಾಡಿದ್ದೇವೆ. ಅದರಿಂದ ವಿದ್ಯಾರ್ಥಿಗಳೇ, ನಿಮಗೆ ಜಿಲ್ಲಾ ಮಟ್ಟದ ಸ್ಪರ್ಧೆ ಇಲ್ಲಿಂದ ಯಾರು ಪ್ರಥಮ ಸ್ಥಾನವನ್ನು ಪಡ್ಕೊಂಡು ಹೋಗ್ತೇವೆ ನಾವು ನಾವು ಅಲ್ಲಿ ಬಂದಾರು ಹಿರಿಯ ಪ್ರಾಥಮಿಕ ಶಾಲೆ ಬೆಳ್ತಂಗಡಿ, ಇಲ್ಲಿ ಏಳು ತಾರೀಕಿಗೆ ಜಿಲ್ಲಾ ಮಟ್ಟದ ಸ್ಪರ್ಧೆ ಆಗ್ತದೆ. ಅಲ್ಲಿಗೆ ನೀವು ತೆರಳಬೇಕಾಗ್ತದೆ. ತೆರಳುವಾಗ ನೀವು ಮಾಡಬೇಕಾದಂತಹ ವಿಷಯಗಳು ನಿಮ್ಗೆ ಗೊತ್ತಿದೆ. ಏನು ಇಲ್ಲಿ ವಿಜೇತರಾದಂತಹ ತಂಡ, ನೀವು ಹನ್ನೆರಡು ಮಂದಿ ಹೋಗ್ತೀರಾ. ಹೋಗುವಾಗ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಅಂತ ಒಂದಿದೆ, ಅದನ್ನು ಸರಿಯಾಗಿ ಭರ್ತಿ ಮಾಡಿಕೊಂಡು ಅದಕ್ಕೆ ನನ್ನ ಸಹಿಯನ್ನು ಪಡ್ಕೊಂಡು ಹೆಡ್ ಮಾಸ್ಟರ್ ಅಟೆಸ್ಟೇಷನ್ ಮಾಡಿಸ್ಕೊಂಡು ನೀವು ಹೋಗ್ಬೇಕಾಗ್ತದೆ. ಒಂದ್ ವೇಳೆ ಹೋಗದಿದ್ರೆ ಏನಾಗ್ತದೆ ಅಂತ ಹೇಳುವಂಥದ್ದು ನಿಮಗೆ ಗೊತ್ತಿದೆ. ನಿಮ್ಮನ್ನು ಅಲ್ಲಿ ತೆಗೆದುಕೊಳ್ಳಲ್ಲ, ಹೊರಗಿಡ್ತಾರೆ. ಆಗ ನಮಗೆ ಫೋನ್ ಬರ್ತದೆ, ದಮ್ಮಯ್ಯ ದಕ್ಕಯ್ಯ ಅಂತ ನೀವು ಕರೆ ಮಾಡ್ತಾರೆ. ಆವಾಗ ನಾವು ಅವರಿಗೆ ಬೇಡಿಕೊಳ್ಬೇಕಾಗ್ತದೆ. ಈ ಸನ್ನಿವೇಶಗಳು ಜರುಗಿದೆ ಮೊನ್ನೆ ತಾನೇ ಈ ರೀತಿಯಾಗಿ ವ್ಯತ್ಯಾಸಗಳಾಗಿವೆ. ದಯವಿಟ್ಟು ನೀವು ಅಂಥದಕ್ಕೆ ಅವಕಾಶ ಮಾಡಿಕೊಡಬಾರದು. ಏನೇ ಇರಲಿ, ಈ ವ್ಯತ್ಯಾಸಗಳಾದಾಗ ಹೊಂದಾಣಿಕೆ ಮಾಡಿಕೊಳ್ಳುವಂತಹ ಸ್ವಭಾವ ನಮ್ಮ ಆಡಳಿತ ಮಂಡಳಿಯಾಗಲಿ, ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕರಾಗ್ಲಿ, ಅಥವಾ ಇನ್ನಿತರ ಶಾಲೆಗಳ ಶಿಕ್ಷಕರಾಗ್ಲಿ, ಅಥವಾ ನಮ್ಮ ಸಂಘಗಳಾಗ್ಲಿ, ಇದೆಲ್ಲ ನಾವು ಹೊಂದಾಣಿಕೆ ಮಾಡಿಕೊಳ್ಳುವಂತ ಅನಿವಾರ್ಯತೆ ಇದೆ. ಇನ್ನೂ ಕೂಡ ಪ್ರೀಪೋನ್ ಆಗುವಂತ ಅವಶ್ಯಕತೆಗಳು ಇದೆ, ನಮಗೆ ಕಂಡಿದ್ದೇವೆ. ನಾವೀಗ ನಮಗೀಗ ಅಥ್ಲೆಟಿಕ್ಸ್ ಅಲ್ಲಿ ಕೂಡ ನಾವು ಈಗಾಗಲೇ ತಾಲೂಕು ಮಟ್ಟದ ಅಥ್ಲೆಟಿಕ್ಸ್ ಅನ್ನು ನಾನು ಕೂಡ ನಿನ್ನೆ ಡೇಟ್ ಅನ್ನು ಅವರಿಗೆ ಕೊಟ್ಟಿದ್ದೇನೆ. ಮೂರು ನಾಲ್ಕಕ್ಕೆ ನೀವು ಮಾಡಬೇಕು ಅಂತ ಹೇಳುವಂಥದ್ದನ್ನು ನಿಗದಿಯನ್ನು ಮಾಡಿದ್ದೇನೆ. ಯಾಕೆ ಅಂತ ಹೇಳಿದ್ರೆ ನವೆಂಬರ್ ನಾಲ್ಕನೇ ವಾರದಲ್ಲಿ ರಾಷ್ಟ್ರ ಮಟ್ಟದ ಅಥ್ಲೆಟಿಕ್ಸ್ ಸ್ಪರ್ಧೆ ಇದೆ, ಅದು ಮೇ ಬಿ ಪಶ್ಚಿಮ ಬಂಗಾಳ. ಅದಕ್ಕೆ ನವೆಂಬರ್ ನಾಲ್ಕನೇ ವಾರದಲ್ಲಿ ಆಗ್ಬೇಕಿದ್ರೆ ನಾವು ಇಲ್ಲಿ ಏನ್ ಮಾಡ್ಬೇಕು ಅಂತ ನೀವು ಆಲೋಚನೆ ಮಾಡಬೇಕು. ವಲಯ, ತಾಲೂಕು, ಜಿಲ್ಲೆ, ಅದಕ್ಕೆಲ್ಲ ನಮ್ಮ ವಿದ್ಯಾರ್ಥಿಗಳು, ದೈಹಿಕ ಶಿಕ್ಷಣ ಶಿಕ್ಷಕರು, ಸಂಘದ ಅಧ್ಯಕ್ಷರುಗಳು, ಶಾಲೆಗಳ ಮುಖ್ಯ ಗುರುಗಳು ಹೊಂದಾಣಿಕೆ ಮಾಡಿಕೊಳ್ಬೇಕಾದಂತಹ ಅವಶ್ಯಕತೆ ಇದೆ. ನಾವು ಫಿಕ್ಸ್ ಮಾಡಿರ್ತೇವೆ, ಎಂ ಎಲ್ ಎಗೆ ಹೇಳಿರ್ತೇವೆ, ಆದ್ರೆ ನಮ್ಮ ಬದಲಾವಣೆಯನ್ನು ಮಾಡಿಕೊಳ್ಬೇಕಾಗ್ತದೆ. ಎಂ ಎಲ್ ಎ ಅವರಿಗೆ ಸಿಟ್ಟು ಬರಬಹುದು, ಅದು ಏನು ನೀವು ಬೇಕಾದಾಗೆ ಮಾಡಿಕೊಳ್ತೀರಿ ಅಂತೇಳಿ ಅನಿವಾರ್ಯ, ನಮಗೆ ಗೊತ್ತಾಗುದಿಲ್ಲ. ಯಾಕೆಂದ್ರೆ ರಾಷ್ಟ್ರ ಮಟ್ಟದ ಚಟುವಟಿಕೆಯನ್ನು ಹಮ್ಮಿಕೊಳ್ಳುವಾಗ ನಮ್ಮ ತಂಡ ಅಲ್ಲಿ ಹೋಗ್ಬೇಕಿದ್ರೆ ನಾವು ಇಲ್ಲಿ ಬದಲಾವಣೆ ಮಾಡಿಕೊಳ್ಬೇಕು. ಈ ಒಂದು ಸಹಕಾರವನ್ನು ನಿಮ್ಮಲ್ಲಿ ಎಲ್ಲರಲ್ಲೂ ನಾನು ಕೋರ್ತಾ ಸರ್ವ ಸದಸ್ಯರುಗಳು ಇದಕ್ಕೆ ಸಹಕಾರ ಕೊಡಬೇಕು. ವಿಶೇಷವಾಗಿ ಪಡುಬೆಟ್ಟು ಸರ್ಕಾರಿ ಪ್ರೌಢಶಾಲೆ, ಆ ಬಹುಶಃ ಹಿಂದೆ ಒಂದು ಆರು ಏಳು ವರ್ಷಗಳ ಹಿಂದೆ ಇಲ್ಲಿ ಥ್ರೋಬಾಲ್ ಮ್ಯಾಚ್ ಮಾಡಿದ್ದೆವು ನಾವು. ನಾನು ಪದೇ ಪದೇ ಕುಶಲಪ್ರು ಸಿಕ್ಕಿದಾಗ ನೆನಪಿಸ್ಕೊಳ್ಳೋದು, ಕುಶಲಪ್ರೆ ನಾವು ಯಾವಾಗ ಬರಬೇಕು, ನಾವು ಯಾವಾಗ ಬರಬೇಕು ಪಡಬೆಟ್ಟಿಗೆ ಅಂತ. ಸರ್ ನೀವು ಬನ್ನಿ, ಯಾವಾಗ ಬನ್ನಿ ಅಂತ ಹೇಳ್ತಾರೆ. ಹಾಗೆಲ್ಲ ನಮ್ಮ ಇಡೀ ತಂಡ, ಪುತ್ತೂರು ತಾಲೂಕು, ಕಡಬ ತಾಲೂಕಿನ ತಂಡಗಳು ಇಲ್ಲಿ ಬರ್ತೇವೆ, ಯಾವಾಗ ಬರಬೇಕು ಅಂತ ಹೇಳುವಂಥದ್ದು. ಹಾಗೆ ಅವರನ್ನು ನಾನು ಯಾವಾಗಲೂ ನೆನಪಿಸ್ಕೊಳ್ತಾ ಇದ್ದೆ. ಯಾಕೆಂತಂದ್ರೆ ಒಂದು ಕಳೆದ ಬಾರಿ ಕೂಡ ಒಳ್ಳೆ ರೀತಿಯಲ್ಲಿ ಒಂದು ಸಂಘಟನೆ ಮಾಡಿದ್ದಾರೆ ಪಡುಬೆಟ್ಟು ಅಲ್ಲಿ.
ಈ ಬಾರಿ ಸ್ವಲ್ಪ ವ್ಯತ್ಯಾಸ ಇದೆ. ಕಳೆದ ಬಾರಿ ನೇರವಾಗಿ ಎಲ್ಲ ಶಾಲೆಗಳು ಇಲ್ಲಿ ಭಾಗವಹಿಸ್ತಾ ಇದ್ವು. ಈ ಸಲ ಹಾಗೆಲ್ಲ. ಈ ಸಲ ನಮ್ಮ ಸಂಘದವರು, ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರು ಒಂದು ಮನವಿಯನ್ನು ಮಾಡಿದರು, ಸರ್ ಹೈಸ್ಕೂಲ್ ವಿಭಾಗದಲ್ಲಿ ಕೂಡ ವಲಯ ಮಟ್ಟದಲ್ಲಿ ಮಾಡಿಕೊಂಡು ಬರುವ ಅಂತ ಹೇಳುವಂತ ಒಂದು ಆಲೋಚನೆಯನ್ನು, ಸಲಹೆಗಳನ್ನು ಕೊಟ್ಟರು. ಅದನ್ನು ಸ್ವೀಕರಿಸಿಕೊಂಡು ನಾವು ಇವತ್ತು ವಲಯ ಮಟ್ಟದಲ್ಲಿ ಆಯ್ಕೆಯಾದಂತಹ ಪ್ರಥಮ ಮತ್ತು ದ್ವಿತೀಯ ಸ್ಥಾನವನ್ನು ಪಡೆದಂತಹ ತಂಡಗಳು ಮಾತ್ರ ಹತ್ತತ್ತು ಇಪ್ಪತ್ತು ತಂಡಗಳು ಬಂದಿವೆ. ಇಲ್ಲದೆ ಬಹುಶಃ ಇವತ್ತಿಲ್ಲಿ ಎಂಬತ್ತು ತಂಡಗಳು ಇಲ್ಲಿ ಇರ್ತಿದ್ದವು, ಎಂಬತ್ತು ತಂಡಗಳು ಇರ್ತಿದ್ದವು. ಯಾಕೆಂತಂದ್ರೆ ಆ ರೀತಿಯ ವ್ಯವಸ್ಥೆಗಳು ಮೊದಲಿತ್ತು, ಈಗ ಅದನ್ನು ಮಾರ್ಪಾಡು ಮಾಡಿದ್ದೇವೆ. ಈಗ ಸ್ವಲ್ಪ ಸುಲಭವಾಗಿ ಅಚ್ಚುಕಟ್ಟಾಗಿ ಆಯ್ಕೆಯಾದಂತಹ ವಿದ್ಯಾರ್ಥಿಗಳು ಆಯ್ಕೆ ಆಗ್ತಾರೆ. ಖುಷಿ ಆಗ್ತದೆ ಪಡುಬೆಟ್ಟಿಗೆ ಬರಲಿಕ್ಕೆ. ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಒಂದು ಸಂಸ್ಥೆ. ಇಲ್ಲಿಯ ಹೆಡ್ಮಾಸ್ಟರ್ ಹೇಳಿದ್ರು, ಈಗ ಪ್ರಸಾದ್ ಅವರು ಸ್ವಾಗತದಲ್ಲಿ ಹೇಳಿದ್ರು, ನಮ್ಮ ಶಾಲೆಯಲ್ಲಿ ನಿರಂತರವಾಗಿ ಚಟುವಟಿಕೆಗಳು ಆಗ್ಬೇಕು ಅಂತ. ಹೌದು, ಒಂದು ಶಾಲೆ ಅಭಿವೃದ್ಧಿ ಪಥದಲ್ಲಿ ಸಾಗಬೇಕಿದ್ರೆ ಅಥವಾ ಅದು ಬೆಳಗಬೇಕಿದ್ರೆ ಅಲ್ಲಿ ಕಾರ್ಯಕ್ರಮಗಳು ಆಗ್ಬೇಕು. ಆವಾಗ ಜನರ ಸ್ಪಂದನ ಆಗ್ತದೆ, ನಮ್ಮ ಗಣ್ಯರ ಸ್ಪಂದನ ಆಗ್ತದೆ, ನಮ್ಮ ಪ್ರತಿನಿಧಿಗಳ ಸ್ಪಂದನ ಆಗ್ತದೆ, ನಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ, ಅಥವಾ ಕುಂದುಕೊರತೆಗಳನ್ನು ನೀಗಿಸಿಕೊಳ್ಳಿಕ್ಕೂ ಸಾಧ್ಯ ಆಗ್ತದೆ, ಅಥವಾ ನಮಗೆ ಒಂದು ಅವಕಾಶಗಳು, ಊರಿನಲ್ಲಿ ಒಂದು ಹಬ್ಬ, ಒಂದು ಇಡೀ ಪುತ್ತೂರು ತಾಲೂಕು, ಕಡಬ ತಾಲೂಕು ಅಂತ ಹೇಳಿದ್ರೆ ನಿಮಗೆ ಗೊತ್ತಿದೆ, ಸುಳ್ಯ ಪದವು ಗಾಳಿಮುಖ ಆ ಕಡೆಯಿಂದ ಇಲ್ಲಿ ಮಕ್ಕಳು ಬರ್ತಾರೆ ಅಂತ ಹೇಳುವಂಥದ್ದು, ಅಥವಾ ಈಚೆ ಕಡಬ ಆ ಕಡೆಯಿಂದ ಈ ಮಕ್ಕಳು ಬರ್ತಾರೆ ಅಂತ ಹೇಳುವಂಥದ್ದು. ಇದು ಒಂದು ಒಳ್ಳೆಯ ಒಂದು ವಾತಾವರಣದ ಒಂದು ಸುದಿನ. ಇವತ್ತು ಒಳ್ಳೆಯ ಸ್ಪರ್ಧೆ ಇವತ್ತು ಆಗ್ಲಿಕ್ಕಿದೆ. ಆ ಮಳೆ ಕೂಡ ಬಿಟ್ಟಿದೆ, ಒಳ್ಳೆಯ ಕಾರ್ಯಕ್ರಮ ಆಗ್ತದೆ. ನಾನು ದೈಹಿಕ ಶಿಕ್ಷಣ ಶಿಕ್ಷಕರಲ್ಲಿ ನಿರ್ಣಾಯಕರಾಗಿ ನೀವು ಬಂದಿದ್ದೀರಾ ಇವತ್ತು, ಒಳ್ಳೆಯ ನಿರ್ಣಯಗಳನ್ನು ಕೊಡಿ, ಒಳ್ಳೆಯ ಆಯ್ಕೆಯನ್ನು ಮಾಡೋಣ, ಒಳ್ಳೆಯ ತಂಡ ಹೋಗ್ಲಿ ಜಿಲ್ಲಾ ಮಟ್ಟಕ್ಕೆ. ಕಳೆದ ಬಾರಿ ನಾವು ನೋಡಿದ್ದೇವೆ, ವಿಭಾಗ ಮಟ್ಟಕ್ಕೆ ಹೋದ ತಂಡಗಳು ಇಲ್ಲಿವೆ, ಹಾಗೆ ರಾಜ್ಯ ಮಟ್ಟಕ್ಕೆ ಹೋಗ್ಲಿ. ಈ ಸಲ ರಾಷ್ಟ್ರ ಮಟ್ಟದ ಸ್ಪರ್ಧೆಗಳಿರುವ ಕಾರಣ ಬಹುಶಃ ನಿಮಗೆ ಗೊತ್ತಿದೆ, ಹಿಂದಿನ ಮೂರು ನಾಲ್ಕು ವರ್ಷಗಳಲ್ಲಿ ನಮಗೆ ರಾಷ್ಟ್ರ ಮಟ್ಟದ ಸ್ಪರ್ಧೆಗಳು ಮಕ್ಕಳಿಗೆ ಸಿಕ್ಕಿಲ್ಲ. ಬಹಳ ಬೇಜಾರಾಗ್ತಾ ಇದೆ. ಯಾಕೆಂದ್ರೆ ಅವುಗಳಲ್ಲಿ ಪ್ರತಿಭೆಗಳಿತ್ತು, ರಾಷ್ಟ್ರ ಮಟ್ಟದಲ್ಲಿ ಮಿಂಚುವಂತಹ, ರಾಷ್ಟ್ರ ಮಟ್ಟದಲ್ಲಿ ಆಯ ಇದು ಪ್ರಥಮ ಸ್ಥಾನವನ್ನು ಪಡೆಯುವಂತಹ ವಿದ್ಯಾರ್ಥಿಗಳಿದ್ರು ಕೂಡ ಈ ಕೊರೋನಾ ಬಂದ ನಂತರ ಆ ಒಂದು ಸ್ಪರ್ಧೆಗಳು ನಿಂತು ಹೋಗಿತ್ತು. ಈಗ ಪುನರಪಿ ಪ್ರಾರಂಭ ಆಗಿದೆ. ಇಂತಹ ಅವಕಾಶಗಳು ಸಿಕ್ಕಿದ್ದನ್ನು ವಿದ್ಯಾರ್ಥಿಗಳು ಸದುಪಯೋಗಪಡಿಸಿಕೊಳ್ಬೇಕು. ನಿಮ್ಗೆ ಗೊತ್ತಿದೆ, ರಾಷ್ಟ್ರ ಮಟ್ಟದಲ್ಲಿ ಪ್ರಥಮ ಸ್ಥಾನ, ದ್ವಿತೀಯ ಸ್ಥಾನ ಪಡ್ಕೊಂಡ್ರೆ ಯಾವ ಹಂತದಲ್ಲಿ ನಿಮಗೆ ನಿಮ್ಮ ವಿದ್ಯಾ ಕಲಿಕೆಗೆ ಪೂರಕವಾಗಿ ಏನು ಅಥವಾ ಉದ್ಯೋಗಕ್ಕೆ ಸಂಬಂಧಪಟ್ಟಾಗೆ ಬಹಳಷ್ಟು ಸಹಕಾರಿಯಾಗ್ತದೆ ಅಂತ ನಿಮ್ಗೆ ಗೊತ್ತಿದೆ. ಈ ಅವಕಾಶಗಳನ್ನು ನೀವು ಬಳಸಿಕೊಳ್ಳಿ ಅಂತ ಹೇಳುತ್ತಾ ಮತ್ತೊಮ್ಮೆ ಶಾಲೆಯ ಹೆಡ್ ಮಾಸ್ಟರು, ನಮ್ಮ ಕಾರ್ಯಾಧ್ಯಕ್ಷರು, ಈ ಭಾಗದ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸರ್ವ ಸದಸ್ಯರುಗಳು ಹಾಗೂ ಇಲ್ಲಿಯ ಒಂದು ಪಂದ್ಯಾಟದ ಸಮಿತಿ ಬಹಳಷ್ಟು ಶ್ರಮ ಪಟ್ಟಿದೆ, ಬಹಳಷ್ಟು ಖರ್ಚುಗಳಿವೆ. ಏನೋ ವ್ಯವಸ್ಥೆ ಮಾಡಿದರೆ ಚೆನ್ನಾಗಿ ಅದನ್ನು ಸರಿಯಾಗಿ ನಾವು ಉಪಯೋಗಿಸಿಕೊಳ್ಳುವ, ಯಾವುದೇ ರೀತಿಯ ಕುಂದುಕೊರತೆಗಳು ಆಗದ ಹಾಗೆ ಅವರು ನೋಡಿಕೊಳ್ತಾ ಇದ್ದಾರೆ. ನಮಗೆ ಒಳ್ಳೆಯ ಆತಿಥ್ಯವನ್ನು ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಕಚೇರಿಯ ಪರವಾಗಿ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಕುಶಲಪ್ರು ನಾನು ಕಂಡಂತಹ ಒಳ್ಳೆ ಒಂದು ದೈಹಿಕ ಶಿಕ್ಷಣ ಶಿಕ್ಷಕ, ಬಹಳಷ್ಟು ಶಿಸ್ತಿನಿಂದ ವಿಧೇಯತೆಯಿಂದ ಇರುವಂತಹ ಶಿಕ್ಷಕ, ದೈಹಿಕ ಶಿಕ್ಷಣ ಶಿಕ್ಷಕ. ನಾವು ಅಧಿಕಾರಿಗಳು ಏನು ಹೇಳಿದ್ರು ಕೂಡ ಅದನ್ನು ಚಾಚು ತಪ್ಪದೆ ಮಾಡುವಂತಹ ಒಬ್ಬ ಶಿಕ್ಷಕ. ಅದು ಭಾಗ್ಯ ಅಂತ ಹೇಳ್ಬೋದು ನಿಮಗೆ ಸಿಕ್ಕಿದ್ದು. ಅಂದ್ರೆ ಒಂದು ರೀತಿಯಲ್ಲಿ ನನಗೆ ನನಗೆ ಖುಷಿ ಕಂಡಿದೆ, ಅವರಲ್ಲಿ ಬಹಳಷ್ಟು ಖುಷಿ ಕಂಡಿದೆ. ನನಗೆ ಒಂದು ದಿನಕ್ಕೆ ಹತ್ತಾರು ಬಾರಿ ಫೋನ್ ಮಾಡ್ತಾರೆ, ಸರ್ ಹಾಗೆ ಹೀಗೆ ಹೀಗೆ ಹಾಗೆ ಮಾಡ್ಬೋದಾ ಹೀಗೆ ಮಾಡ್ಬೋದಾ ಅಂತೇಳಿ. ಅಂದು ಆ ಸಲಹೆಗಳನ್ನು ತಗೊಳ್ತಾರಲ್ಲ, ಅದು ದೊಡ್ಡತನ ಅವ್ರದ್ದು. ಯಾಕೆಂತ ಹೇಳಿದ್ರೆ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು ಅಂತ ಒಬ್ಬ ಭಾವನೆ ಅವರಲ್ಲಿದೆ. ಆ ಅವರ ತಂಡ ಕೂಡ ಇವತ್ತು ಇಲ್ಲಿದೆ, ಫೈಟ್ ಮಾಡ್ಲಿಕ್ಕಿದೆ, ವಾಲಿಬಾಲ್ ತಂಡ ಇದೆ. ಏನೇ ಇರಲಿ, ಶುಭಾಶಯಗಳನ್ನು ಅವರಿಗೆ ಕೂಡ ಸಮರ್ಪಿಸುತ್ತಾ ಮುಂದೆ ಕೂಡ ಇಲ್ಲಿ ಜಿಲ್ಲಾ ಮಟ್ಟದ ಸ್ಪರ್ಧೆ ಇಲ್ಲಿಗೆ ಬರಲಿ. ಆ ನಮ್ಮ ಪಡುಬೆಟ್ಟು ನಮ್ಮ ಕುಶಲಪ್ಪರು ನನಗೆ ಫೋನ್ ಮಾಡಿದ್ರು, ಜಿಲ್ಲಾ ಮಟ್ಟದಲ್ಲಿ ಸರ್ ತಕೊಳ್ಳಿ ಅಂತ ಒಂದು ನನಗೆ ಕರೆ ಕೊಟ್ಟರು. ನಾನು ಅಲ್ಲಿ ಹೋಗಿ ಆಯ್ಕೆ ಮಾಡುವಾಗ ನಾನು ನನಗೆ ಕೇಳಿದಾಗ ಅಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಸರ್ ಈ ವರ್ಷ ರಿಟೈರ್ಮೆಂಟ್ ಇದ್ದಾರೆ ಅವರಿಗೆ ಕೊಡುವ ಅಂತ ಹೇಳಿದ್ರು. ರಿಟೈರ್ಮೆಂಟ್ ಅಂತ ಹೇಳುವಾಗ ನಮಗೆ ನಾವಲ್ಲಿ ಕುಗ್ಗಿ ಹೋಗ್ತೇವೆ. ಆಯ್ತು, ಯಾಕೆಂತಂದ್ರೆ ಒಂದು ದೈಹಿಕ ಶಿಕ್ಷಣ ಶಿಕ್ಷಕ ನಿವೃತ್ತಿಯಲ್ಲಿ ಹೊಂದುತ್ತಿರುವಾಗ ಅವನಿಗೆ ಕೊಡದಿದ್ರೆ ಬಹಳಷ್ಟು ಬೇಸರ ಆಗ್ತದೆ. ಮೂವತ್ತು ಮೂವತ್ತೈದು ವರ್ಷಗಳ ಸರ್ವಿಸ್ ಅನ್ನು ಮಾಡ್ತಿರುವಾಗ ನಾನು ವಾಲಿಬಾಲ್ ಮಾಡ್ತೇನೆ ಈ ವರ್ಷ ಜಿಲ್ಲಾ ಮಟ್ಟದ ಕೊಡಬೇಕು ಅಂತ ಕೇಳಿದಾಗ, ಇಲ್ಲ ನನಗೇ ಕೊಡಬೇಕು ಅಂತ ಹಠ ಹಿಡಿಯುವಂತಹ ವ್ಯಕ್ತಿ ನಾನಲ್ಲ. ನಾನು ಅವರಿಗೆ ಹೇಳಿದೆ, ಆಯ್ತು ನೀವು ಮಾಡಿ ತೊಂದರೆ ಇಲ್ಲ ಅಂತ ಹೇಳಿ ಇವರಿಗೆ ಕರೆ ಮಾಡಿದೆ, ಇಲ್ಲ ನಿಮಗೆ ಸಿಗುದಿಲ್ಲ ಈ ಸಲ, ಇನ್ನೊಂದ್ಸಲ ನಾವು ಟ್ರೈ ಮಾಡೋಣ ಅಂತ ಅವಕಾಶಗಳು ಇಲ್ಲಿ ಬರಲಿ ಅಂತ ಹೇಳುತ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
कुरु त्वं कल्याणम् आरोग्यं धनसम्पदा शत्रुबुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु ते। दीपज्योतिर्परब्रह्म दीपज्योतिर्जनार्दनः दीपज्योतिर्परब्रह्म दीपज्योतिर्जनार्दनः दीपो हरतु मे पापं सन्ध्यादीप नमोऽस्तु ते।
ಬಹಳ ಖುಷಿ ಆಗ್ತಂತ ಈ ಸಂದರ್ಭ. ಯಾಕಂತ ಹೇಳಿದ್ರೆ ಒಂದು ಹದಿನೈದು ವರ್ಷದ ಹಿಂದೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪಡುಬೆಟ್ಟು ಇಲ್ಲಿ ನಡೆತಕ್ಕಂಥ ಎಲ್ಲ ಪಂದ್ಯಾಟಗಳ ನಾವು ನಾವು ನೋಡ್ತಾ ಇದ್ದೇವೆ. ಅದರ ಮೊದಲು ಹದಿನೈದು ವರ್ಷದ ಹಿಂದೆ ನಾವೊಂದು ಈ ಶಾಲೆಗೆ, ಈ ಊರಿಗೆ ಒಂದು ಪ್ರೌಢಶಾಲೆ ಬರಬೇಕು ಅಂತ ಹೇಳಿಕೊಂಡು ಒಂದು ಹೋರಾಟ ಸಮಿತಿಯನ್ನು ಮಾಡಿ ಗೌರವಾನ್ವಿತ ಪಟ್ಟೆ ಉಮೇಶ್ ಶೆಟ್ಟಿ ಅವರ ನೇತೃತ್ವದಲ್ಲಿ, ಅದೇ ರೀತಿ ನಮ್ಮ ಸುಂದರಗೌಡ ಹತ್ತಿರಜಾಲಿದ್ದಾರೆ, ರಮೇಶ್ ಅಣ್ಣ ಇದ್ದಾರೆ ಬೀದಿ ಮನೆ, ಅನ್ಯ ತಿಮ್ಮ ಎಲ್ಲ ಸದಸ್ಯರುಗಳು ಸೇರಿಕೊಂಡು ಈ ಒಂದು ಹೋರಾಟದಿಂದ ನಮಗೆ ಈ ಸರ್ಕಾರಿ ಪ್ರೌಢಶಾಲೆ ಈ ಪಡುಬೆಟ್ಟು ಭಾಗಕ್ಕೆ ನಮಗೆ ಸಿಕ್ಕಿದೆ. ಈ ಒಂದು ಸಂದರ್ಭದಲ್ಲಿ ಎಲ್ಲ ಬೇರೆ ಬೇರೆ ಶಾಲೆಯಿಂದ ಬಂದಂತ ವಿದ್ಯಾರ್ಥಿಗಳು ಇದ್ದೀರಾ. ಶಿಕ್ಷಣದೊಂದಿಗೆ ಕ್ರೀಡೆಯನ್ನು ಬೆಳೆಸಿಕೊಂಡು ದೈಹಿಕವಾಗಿ ಮಾನಸಿಕವಾಗಿ ತನ್ನನ್ನು ತಾನು ಒಂದು ದೃಢತೆಯನ್ನು ಹೊಂದಿರುವಂತ ಹೊಂದುವಂತ ಈ ಕಾಲಘಟ್ಟದಲ್ಲಿ ನೀವಿದ್ದೀರಾ. ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಶುಭವನ್ನ ಕೋರ್ತೇನೆ. ಕ್ರೀಡೆಯನ್ನು ಕ್ರೀಡಾ ಮನೋಭಾವದಿಂದ ಬೆಳೆಸಿಕೊಂಡು ಹೋಗಿ ನಿಮಗೆ ನಿಮಗೆ ಉಜ್ವಲ ಭವಿಷ್ಯ ಇರಲಿ. ಅದೇ ರೀತಿ ನಮ್ಮ ದೇಶಕ್ಕೆ ಇಂದು ಮಹತ್ತರವಾದ ದಿನ ಅಂತ ಅನಿಸ್ತದೆ. ಯಾಕೆಂದರೆ ಚಂದ್ರಯಾನ ಮೂರು ಇಂದು ಲ್ಯಾಂಡ್ ಆಗುವಂತ ದಿನ. ನಾವೆಲ್ಲ ಆ ಒಂದು ಉತ್ತಮವಾದ ಫಲಿತಾಂಶಕ್ಕೆ ನಾವೆಲ್ಲರೂ ಸೇರಿ ಪ್ರಾರ್ಥಿಸೋಣ. ಈ ಮುಖಾಂತರ ನಮ್ಮ ದೇಶ ವಿಶ್ವಗುರು ಆಗಲಿಕ್ಕೆ ಇನ್ನು ಕೆಲವೇ ಗಂಟೆಗಳು ಬಾಕಿ ಇದೆ. ಎಲ್ಲರೂ ನಾವೆಲ್ಲ ಅದಕ್ಕೆ ಅದಕ್ಕಾಗಿ ಕೂಡ ನಾವು ದೇವರಲ್ಲಿ ಪ್ರಾರ್ಥಿಸುವ ಅಂತ ಹೇಳಿಕೊಂಡು ಈ ಸಂದರ್ಭದಲ್ಲಿ ಈ ಒಂದು ಕ್ರೀಡೆಯನ್ನು ಇಲ್ಲಿಗೆ ಆಯೋಜಿಸಿದಂತಹ ಮುಖ್ಯಸ್ಥರಿಗೆ ವಂದಿಸುತ್ತಾ, ನನಗೆ ಕೂಡ ಈ ಒಂದು ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಿಕ್ಕೆ ನಮ್ಮ ಕುಶಾಲಪ್ಪ ಸರ್ ಅವರು ಬಹಳಷ್ಟು ಉತ್ಸುಕರಾಗಿದ್ದರು. ಬಹುಶಃ ಇವರ ಆಯೋಜನೆ ಯಾವಾಗ ಒಂದು ಶಾಲೆಯಲ್ಲಿ ಮುಖ್ಯ ಗುರುಗಳು, ದೈಹಿಕ ಶಿಕ್ಷಕರು, ಅದೇ ರೀತಿಯಲ್ಲಿ ಸಹ ಶಿಕ್ಷಕರು ಮತ್ತು ಎಸ್ ಡಿ ಎಂ ಸಿ ಅವರ ಯಾವ ರೀತಿಯಲ್ಲಿ ಒಂದು ಸಹಕಾರ ಇರುತ್ತೋ, ಕೇವಲ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಅಲ್ಲ, ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಿಕ್ಕೆ ಯಾವುದೇ ಸಮಸ್ಯೆಗಳಿರುವುದಿಲ್ಲ. ಅಲ್ಲಿ ಪೋಷಕರ ಸಹಕಾರಕ್ಕೆ ಬಹಳಷ್ಟು ಮುಖ್ಯವಾಗುತ್ತೆ. ಗ್ರಾಮೀಣ ಪ್ರದೇಶದಲ್ಲಿ ಯಾವುದೇ ಒಂದು ಕ್ರೀಡಾಕೂಟದಲ್ಲಿ ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಯನ್ನು ಬೆಳಕಬೇಕಾದ್ರೆ ಇಂತಹ ಕಾರ್ಯಕ್ರಮಗಳು ಹಳ್ಳಿ ಪ್ರದೇಶಗಳಲ್ಲಿ ನಡೀಬೇಕು. ಸ್ವತಃ ವಿದ್ಯಾರ್ಥಿಗಳು ಧೃತಿಗೆಡಬಾರದು, ತನ್ನ ಪ್ರತಿಭೆಯನ್ನು ಉಳಿಸಿಕೊಳ್ಳಿಕ್ಕೆ ಎಲ್ಲಾ ರೀತಿಯಲ್ಲಿ ತಾವು ಕೂಡ ಮುಂದಿನ ಅಭ್ಯಾಸದಲ್ಲಿ ತೊಡಗಿಸಿಕೊಳ್ಬೇಕಾಗುತ್ತೆ. ಯಾವ ರೀತಿಯಲ್ಲಿ ನದಿಗೆ ಅನೇಕ ತಿರುವುಗಳು ಬಂದರೂ ಕೂಡ ತನ್ನ ಅರಿವನ್ನ ಹರಿವನ್ನ ಮುಂದುವರಿಸಿಕೊಂಡು ಹೋಗಿ ಹೋಗ್ತದೋ, ಅದೇ ರೀತಿ ವಿದ್ಯಾರ್ಥಿಗಳು ಕೂಡ ತಮ್ಮ ಪ್ರತಿಭೆಯನ್ನ ಹೊರಚೆಲ್ಲಿ ನಮ್ಮ ಪುತ್ತೂರು ತಾಲೂಕಿನ ವಾಲಿಬಾಲ್ ಪಂದ್ಯಾಟದಲ್ಲಿ ಭಾಗವಹಿಸಿದಂತಹ ನಮ್ಮ ಪುತ್ತೂರು ತಂಡ ಮುಂದೆ ಜಮ್ಮು ಕಾಶ್ಮೀರದಲ್ಲಿ ಇದೇ ತಂಡ ಆಡುವ ಹಾಗೆ ಆಗಲಿ ಅಂತೇಳಿ ನಾನು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಪಡುಬೆಟ್ಟು ಅತ್ಯಂತ ಹಳ್ಳಿ ಗ್ರಾಮದ ಶಾಲೆ ಅಂತ ಗುರುತಿಸಿಕೊಂಡಿರ್ಬೋದು, ಆದರೆ ಇದರ ಪ್ರವೃತ್ತಿಯಲ್ಲಿ ಯಾವುದೇ ನಗರಗಳಿಗೂ ಕಡಿಮೆ ಇಲ್ಲದ ಹಾಗೆ ನಿರಂತರ ಕಾರ್ಯಚಟುವಟಿಕೆಗಳನ್ನ ಆಯೋಜನೆ ಮಾಡ್ತಾ ಯಶಸ್ವಿ ಆಗ್ತಾ ತನ್ನ ಶಿಕ್ಷಣ ಸಂಸ್ಥೆಗಳ ಮೂಲಕ ಕೆಲವೇ ವರ್ಷಗಳಲ್ಲಿ ಪುತ್ತೂರಿನ ಯಾರಿಗೆ ಕೇಳಿದ್ರು ಗೊತ್ತಿರುವ ಹಾಗೆ ಒಂದು ಮೇಲ್ಪಂಕ್ತಿಯನ್ನು ಹಾಕಿರುವಂತಹ ಶಾಲೆ. ಇದಕ್ಕೆ ಕಾರಣಕರ್ತರಾಗಿರುವವರು ಇಲ್ಲಿಯ ಮುಖ್ಯ ಗುರುಗಳು ಮತ್ತು ಶಿಕ್ಷಕ ವೃಂದ. ಎಲ್ಲ ಕ್ರೀಡಾ ಪಂದ್ಯಾಟಗಳನ್ನು ಈ ವಲಯ, ಈ ತಾಲೂಕುಗಳಲ್ಲಿ ನಡೆಸಿದಾಗ ಸುಂದರಗೌಡರು ಸರ್ ಮೆನ್ಷನ್ ಮಾಡಿದ ಹಾಗೆ ಕುಶಾಲಪ್ಪ ಗೌಡ್ರ ಅವರ ಒಂದು ಎಲೆಮರೆಯ ಪ್ರ ಎಲೆಮರೆಯ ಒಂದು ಸಾಧನೆ ಅದರ ಹಿಂದೆ ಇರುತ್ತೆ. ಅವರು ನಿರಂತರವಾಗಿ ಒಂದು ಮಾರ್ಗದರ್ಶಿ ಶಿಕ್ಷಕರಾಗಿ ನಮ್ಮೆಲ್ಲರ ಬೆನ್ನೆಲುಬಾಗಿ ನಿಂತಿರ್ತಾರೆ. ಅವರಿಗೆ ವಿಶೇಷ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೇವೆ. ಒಂದೊಳ್ಳೆಯ ಆಯೋಜನೆ ಮಾಡಿರುವಂತ ಇಡೀ ತಂಡಕ್ಕೆ ಕಳೆದ ವಾರಷ್ಟೇ ಪಡುಬೆಟ್ಟಿನ ಎಲ್ಲ ಮನಸ್ಸುಗಳಿಗೂ ಕೂಡ ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಕಳೆದ ವಾರಷ್ಟೇ ವಲಯ ಮಟ್ಟದ ವಾಲಿಬಾಲ್ ಅನ್ನ ಕೆಳಗಿನ ಪ್ರಾಥಮಿಕ ವಿಭಾಗದಲ್ಲಿ ಮಾಡಿದ್ರು. ಅತ್ಯಂತ ಯಶಸ್ವಿ ಅಂದ್ರೆ ತಾಲೂಕು ಮಟ್ಟಕ್ಕೂ ಮೀರಿ ಬಹಳ ಸಂಘಟನೆಯನ್ನು ಮಾಡಿದ್ರು. ಅದೇ ಪೋಷಕರು ಮತ್ತೊಮ್ಮೆ ತಾಲೂಕು ಮಟ್ಟವನ್ನು ಇಲ್ಲಿ ಅದ್ವಿತೀಯವಾಗಿ ಮಾಡಿದ್ದಾರೆ. ಅದಕ್ಕೆ ತುಂಬು ಚಪ್ಪಾಳೆಯ ಅಭಿನಂದನೆಗಳನ್ನ ಇಲ್ಲಿ ಮನಸ್ಸುಗಳಿಗೆ ನೀಡಲಿಕ್ಕೆ ಇಷ್ಟಪಡುತ್ತಾ, ವೇದಿಕೆಯಲ್ಲಿ ಸುಂದರಗೌಡ ಸರ್ ಮತ್ತು ಇಡೀ ದೈಹಿಕ ಶಿಕ್ಷಕರ ತಂಡ ಇದೆ. ಈ ವೇದಿಕೆಯ ಮೂಲಕ ಅವರಿಗೆ ಮತ್ತೊಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕೆಂದ್ರೆ ಜಿಲ್ಲಾ ಮಟ್ಟದ ಕ್ರೀಡಾ ಪಂದ್ಯಾಟಗಳಲ್ಲಿ ಕಳೆದ ವರ್ಷ ಪುತ್ತೂರು ತಾಲೂಕು ಅತಿ ಹೆಚ್ಚು ಪದಕಗಳನ್ನ ಪಡೆದುಕೊಂಡು ಚಾಂಪಿಯನ್ ಆಗಿದೆ. ಅದಕ್ಕೆ ಮಾರ್ಗದರ್ಶಕರಾಗಿರೋದವರು ಸುಂದರಗೌಡ ಸರ್, ಕಾರಣೀಕರ್ತರಾಗಿದ್ದವರು ದೈಹಿಕ ಶಿಕ್ಷಕರು. ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ರಾಜ್ಯ ಮಟ್ಟದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಆಗಿದೆ, ಅದರಲ್ಲೂ ಕೂಡ ಹೆಚ್ಚಿನ ಸ್ಥಾನಗಳನ್ನು ಪುತ್ತೂರು ಗಳಿಸಿತ್ತು. ಅತ್ಯಂತ ಹೆಮ್ಮೆಯಿಂದ ಈ ಚಂದ್ರಯಾನ ಮೂರರ ಯಶಸ್ವಿಗೆ ಕ್ಷಣಗಣನೆ ಇರುವ ಈ ಸಂದರ್ಭದಲ್ಲಿ ನಮ್ಮ ಈ ಕ್ರೀಡಾಕೂಟ ಕೂಡ ಯಶಸ್ವಿಯಾಗುತ್ತೆ. ಇಲ್ಲಿನ ನಿಮ್ಮ ಮುನ್ನುಡಿ ಗೆಲುವಿನ ಮುನ್ನುಡಿ ಹಾಗೆ ಮುಂದುವರಿಯಲಿ, ಕಾಶ್ಮೀರವನ್ನು ತಲುಪಲಿ ಎನ್ನುವಂತಹ ಶುಭ ಹಾರೈಕೆಯೊಂದಿಗೆ ನನ್ನ ಮಾತಿಗೆ ವಿದಾಯ ನೀಡುತ್ತಿದ್ದೇನೆ.
I wish all the best for all students to be here, and I would like to congratulate the coordination and the hospitality of the school, and God be with you, and thank you for this occasion for saying some words for you. God bless you all. All the best.
ಸೋಲೆಂಬುದು ನಮ್ಮ ಜೀವನದ ಅವಿಭಾಜ್ಯ ಅಂಗ. ಯಾಕಂದರೆ ನಮ್ಮ ಮುಂದಕ್ಕೆ ಛಲ ತೋರ್ತೇವೆ, ಆ ಗೆಲುವು ಖಂಡಿತ ನಮ್ಮ ಜೊತೆ ಬಂದೇ ಬರ್ತದೆ. ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಿಕೊಂಡು ಛಲದಿಂದ ಹೋರಾಟ ಮಾಡಿ ಗೆಲುವು ನಿಮ್ಮದಾಗಿಸಿಕೊಳ್ಳಿ. ಅತ್ಯುತ್ತಮವಾದಂತಹ ನಿಮ್ಮ ಪ್ರದರ್ಶನವನ್ನು ಮಾಡುವುದರ ಮೂಲಕ ಈ ಒಂದು ವಾಲಿಬಾಲ್ ಪಂದ್ಯಾಟಕ್ಕೆ ಒಂದು ಉತ್ತಮವಾದಂಥ ಅಡಿಪಾಯ ಹಾಕಿಕೊಳ್ಳುವುದರ ಮೂಲಕ ನಿಮ್ಮ ಇರುವಂಥ ಪ್ರತಿಭೆಯನ್ನು ಬಹಳ ಚೆನ್ನಾಗಿ ಪ್ರದರ್ಶನ ಮಾಡಿ ಅಂತ ಹೇಳಿಕೊಳ್ಳುತ್ತಾ, ಬೆಳ್ತಂಗಡಿ ತಾಲೂಕಿನ ಬಂದಾರಲ್ಲಿ ಬರುವ ಏಳನೇ ತಾರೀಕಿಗೆ ಪಂದ್ಯಾಟ ಸಾಗ್ತಾ ಉಂಟು. ಒಳ್ಳೆಯ ತಂಡ ಇಲ್ಲಿಂದ ಆಯ್ಕೆಯಾಗಿ ನಮ್ಮ ತಾಲೂಕಿನ ಹೆಸರನ್ನು ಜಿಲ್ಲೆಯಲ್ಲಿ ಕೂಡ ಪ್ರತಿನಿಧಿಸುವಂತಹ ತಂಡ ಮೂಡಿ ಬರಲಿ ಅಂತ ಹೇಳಿಕೊಳ್ಳುತ್ತಾ ಎಲ್ಲರಿಗೂ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಕೆ ಮಾಡಿಕೊಂಡು ನನ್ನ ಮಾತನ್ನು ಕೊನೆಗೊಳಿಸ್ತೇನೆ.
ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಮೊದಲನೇದಾಗಿ ನನ್ನ ವಾರ್ಡಿನಲ್ಲಿ ನನ್ನ ಶಾಲೆಯ ಕಾರ್ಯಕ್ರಮಕ್ಕೆ ಭಾಗಿಯಾಗುವುದು ಬಹಳ ಸಂತೋಷದ ವಿಷಯ. ಶಾಲೆ ಎಂಬುದು ಎಲ್ಲ ಧರ್ಮದವರಿಂದ ಆರಾಧಿಸಲ್ಪಡುವ ವಿದ್ಯಾ ದೇಗುಲವಾಗಿದೆ. ಸಾಧನೆಯ ಹಾದಿ ಸುಗಮವಲ್ಲ, ಛಲವಿದ್ದರೆ ಮಾತ್ರ ಆ ಹಾದಿಯಲ್ಲಿ ಸಾಗಲು ಸಾಧ್ಯ. ನಮ್ಮ ಕ್ರಿಯೆಗಳಿಗೆ ಪೂರಕವಾಗಿ ಪ್ರತಿಕ್ರಿಯೆ ಇರುತ್ತದೆ. ಅದೇ ರೀತಿ ನಾವು ಅಪೇಕ್ಷೆ ಪಟ್ಟಂತೆ ಫಲಿತಾಂಶವನ್ನು ಪಡೆಯಲು ಅತಿ ವೇಗವಾಗಿ ಸಾಧನೆಯಲ್ಲಿ ಹಾದಿಯಲ್ಲಿ ಸಾಗಬೇಕಾಗಿದೆ. ಏಕಾಗ್ರತೆ ಮತ್ತು ದೇವರಲ್ಲಿ ನಂಬಿಕೆಯನ್ನು ಇಟ್ಟು ಯಶಸ್ಸು ಸಾಧಿಸಬೇಕು. ಪಡುಬೆಟ್ಟು ಸಾಲಿನ ಶಾಲೆಯ ಮಣ್ಣಿನಲ್ಲಿ ಇವತ್ತು ಆಡಿದ ಯಾವುದೇ ಒಂದು ಕ್ರೀಡಾಪಟು ದೇಶದ ಕ್ರೀಡಾಪಟುವಾಗಿ ಮೂಡಿ ಬರಲಿ ಎಂದು ಹಾರೈಸುತ್ತಾ, ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಕೊನೆಗೊಳಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಂದನೆಗಳು ಸರ್. ಶ್ರೀ ರವಿಚಂದ್ರ ಪಡುಬೆಟ್ಟು, ಕಡಬ ರಾಜ್ಯ ಸರ್ಕಾರಿ ನೌಕರರ ತಾಲೂಕು ಕಾರ್ಯದರ್ಶಿ ಇವರ ಇರುವಿಕೆಯನ್ನು ನಾವು ಸರ್ ಗುರುತಿಸ್ತೇವೆ ಹಾಗೂ ತಮಗೆ ಈ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತಗಳು.
ಕಾಯಿ ಹೊಡೆಯುವುದರ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಮಾಡಿದಂತಹ ಹಿರಿಯರಾದಂತಹ ಜನಾರ್ದನ್ ಸರ್ ಅವರ ಆಶೀರ್ವಾದದಿಂದ ವಾಲಿಬಾಲ್ ಪಂದ್ಯಾಟ ನಡೆಯುತ್ತಿತ್ತು. ಇಂದಿನ ಪಂದ್ಯಾಟವು ಕೂಡ ಬಹಳ ಸುಸ್ಥಿರವಾಗಿ ನಡೆಯಲಿ ಅಂತೇಳಿ ಈ ಸ್ಥಳ ಸಾನ್ನಿಧ್ಯ ಸರ್ವ ಧರ್ಮದ ದೇವದೇವರುಗಳ ಹತ್ರ ವಿನಂತಿಸಿಕೊಳ್ಳುತ್ತಾ ಇದ್ದೇವೆ. ಎಲ್ಲ ವ್ಯವಸ್ಥಾಪಕರು ಕೂಡ ತಮ್ಮ ತಮ್ಮ ತಂಡಗಳನ್ನ ಸಿದ್ಧಪಡಿಸಿಕೊಳ್ಳಬೇಕು.
ಇವರನ್ನ ನಾವು ಗುರುತಿಸಿ ಸ್ವಾಗತಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ.
ಬಾಲಕರ ವಿಭಾಗದ ದ್ವಿತೀಯ ಪಂದ್ಯಾಟ ಉಪ್ಪಿನಂಗಡಿ ವಲಯ ಫಸ್ಟ್ ವರ್ಸಸ್ ಕಡಬ ವಲಯ ಸೆಕೆಂಡ್.